ನಮಸ್ಕಾರ ವೀಕ್ಷಕರೇ, Udupi-Recipes YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಪೈನಾಪಲ್ನಿಂದ ಒಂದು ಒಳ್ಳೆ ಗೊಜ್ಜನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ತುಂಬಾನೇ ಸುಲಭದ ಐದು ಆರು ನಿಮಿಷದಲ್ಲಿ ಮುಗಿಯಬಹುದಾದ ಒಂದು ಅಡಿಗೆ. ಸಿಪ್ಪೆ ತೆಗೆದು ಕತ್ತರಿಸಿದ ಪೈನಾಪಲ್ನ ಐದು ಆರು ತುಂಡುಗಳನ್ನ ನಾನಿಲ್ಲಿ ತಗೊಂಡಿದ್ದೇನೆ. ಇದನ್ನ ಕತ್ತರಿಸಿಕೊಂಡು ಮಧ್ಯದ ದಪ್ಪದ ಭಾಗವನ್ನ ತೆಗೆದು ಹಾಕ್ತಾ ಇದ್ದೇನೆ. ಇದು ಎಷ್ಟು ಸರಳವಾದ ಅಡಿಗೆ ಅಂದ್ರೆ ಯಾರಾದ್ರೂ ನೆಂಟರು ಬಂದ್ರೆ ತಕ್ಷಣಕ್ಕೆ ಮಾಡಿ ಬಿಡಬಹುದು. ಹುಳಿ, ಸಿಹಿ, ಖಾರ ಎಲ್ಲದರ ಸಮ್ಮಿಶ್ರಣವಾಗಿ ಈ ಗೊಜ್ಜು ತುಂಬಾ ರುಚಿಯಾಗಿರುತ್ತೆ. ನೀವು ಖಂಡಿತ ಒಮ್ಮೆ ಪ್ರಯತ್ನಿಸಿ ನೋಡ್ಲೇಬೇಕು. ಇದನ್ನ ರುಬ್ಕೊಳ್ಬೇಕು, ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಕತ್ತರಿಸ್ಕೊಳ್ತಾ ಇದ್ದೇನೆ. ಈ ಎಲ್ಲ ಪೀಸ್ಗಳನ್ನ ಮಿಕ್ಸರ್ಗೆ ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ರುಬ್ಬುವಾಗ ನೀರಿನ ಅವಶ್ಯಕತೆ ಏನೂ ಇಲ್ಲ. ನೋಡಿ, ರುಬ್ಬಿಕೊಂಡ ಹಣ್ಣು ಹೀಗಿದೆ. ಈಗ ಒಗ್ಗರಣೆ ತಯಾರಿಸಿಕೊಳ್ಳೋಣ. ಒಂದು ಬಾಣಲೆಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಮೆಣಸಿನಕಾಯಿ ಹಾಗೂ ಕರಿಬೇವಿನ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂದ ಕೂಡಲೇ ರುಬ್ಬಿದ ಮಿಶ್ರಣವನ್ನ ಇದಕ್ಕೆ ಸೇರಿಸ್ಕೊಳ್ಬೇಕು. ಉರಿಯನ್ನ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಈ ಮಿಶ್ರಣವನ್ನ ಸೇರಿಸಿಕೊಳ್ಳಿ, ಇಲ್ಲದೆ ಹೋದ್ರೆ ಸಿಡಿಯೋ ಸಾಧ್ಯತೆ ಇರುತ್ತೆ. ಒಂದು ಚಿಕ್ಕ ಲಿಂಬೆ ಗಾತ್ರದ ಹುಣಸೆ ಹಣ್ಣನ್ನ ನಾನು ನೆನೆಸಿಟ್ಕೊಂಡಿದ್ದೆ, ಅದರ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದರಿಂದ ಒಂದೂವರೆ ಟೀ ಸ್ಪೂನ್ ಅಷ್ಟು ಬೆಲ್ಲ ಹಾಗೂ ಒಂದು ಟೀ ಸ್ಪೂನ್ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಪೈನಾಪಲ್ ಹಣ್ಣಿನ ರುಚಿಗೆ ಅನುಸಾರವಾಗಿ ಹುಳಿ ಸಿಹಿಯನ್ನ ಹಾಕ್ಬೇಕಾಗತ್ತೆ. ಹಣ್ಣು ತುಂಬಾ ಸಿಹಿ ಇದ್ರೆ ಸ್ವಲ್ಪ ಕಮ್ಮಿ ಬೆಲ್ಲ ಸಾಕಾಗುತ್ತೆ. ಗೊಜ್ಜು ಕುದೀತಾ ಇದ್ದ ಹಾಗೇನೆ ಮೂರು ಟೀ ಸ್ಪೂನ್ ಅಷ್ಟು ಸಾರಿನ ಪುಡಿ, ಅರ್ಧ ಟೀ ಸ್ಪೂನ್ ಅಷ್ಟು ಖಾರ ಪುಡಿ ಹಾಗೂ ಸ್ವಲ್ಪ ಇಂಗನ್ನ ಸೇರಿಸ್ಕೊಂಡಿದ್ದೇನೆ. ನಾಲ್ಕರಿಂದ ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡಿ. ಬೇಕಿದ್ರೆ ಸ್ವಲ್ಪ ನೀರು ಕೂಡ ನೀವು ಸೇರಿಸ್ಕೊಳ್ಬಹುದು, ಯಾಕಂದ್ರೆ ತಣ್ಣಗಾದ್ಮೇಲೆ ಇದು ಸ್ವಲ್ಪ ದಪ್ಪ ಆಗುತ್ತೆ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿದ್ರೆ ರುಚಿ ರುಚಿಯಾದ ಪೈನಾಪಲ್ನ ಗೊಜ್ಜು ತಯಾರಾಯ್ತು ಅಂತ ಅರ್ಥ. ಬಿಸಿ ಬಿಸಿ ಅನ್ನದ ಜೊತೆಗೆ, ದೋಸೆ ಜೊತೆಗೆ ಈ ಗೊಜ್ಜು ತುಂಬಾ ರುಚಿಯಾಗಿರುತ್ತೆ. ನೀವು ಒಮ್ಮೆ ಪ್ರಯತ್ನಿಸಿ ಹೇಗೆ ಆಯ್ತು ಅಂತ ನನ್ಗೆ ಬರೆದು ತಿಳಿಸಿ. ಧನ್ಯವಾದಗಳು, ಮತ್ತೆ ಸಿಗ್ತೀನಿ.